ಹೇಗೆ ನಾಡಲಿ ಹೇಳಿ ಮುದುಕಿಯರೇ? ಯಾರೇ ನೀನು ರಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಚೆಲುವೆ ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದ ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದ ಸಂಗೀತ ನನ್ನಲ್ಲಿ ತುಂಬಿಕೊಂಡಿದ್ದ. ಹೇ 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 ಹೇ, ಯಾರೇ ನೀನು ರಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳು ಓ ಚೆಲುವೆ ಚೆಲುವಿನ ಹೂವೇ. ಬಾರೋ ಮಗನ, ನೀ ಹೋಗಿ ದುಡ್ಕೊಂಬರ್ದಕ್ಕೆ ಈಕಿನ ಪಟಾಯಿಸಿ ಹೆಂಗಾರ ಮಾಡಿ ತಾಳಿ ಕಟ್ಟಿ ಕರ್ಕೊಂಡು ಹೊಕ್ಕಿನ ಮನೆಗೆ. ಈ ಮಗ ಹೆಣ್ಣು ಪಟಾಯಿಸ ಆಗೋಲ್ತು, ಮ ದುಡ್ಯಾಕ ಹೋಗ ನೀವು. ರೊಕ್ಕದ ಸಂಬಂಧ ಯಾರು ಹುಡುಗಿಯರು ಇರ್ತಾರ? ನಾ ಹೆಂಗಾರ ಮಾಡಿ ಆಕಿನ ಪ- ಅವ್ವಾ ಟೈಮ್ ಸರಿ ಬಂದ ಬಿಟ್ಲಕ್ಕಿ. ಬಾ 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 ಬಾ. ಹದಿನಾರು ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಮತ್ತೈದು ವರ್ಷ ಕಳೆದೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಮತ್ತೈದು ವರ್ಷ ಕೈ ಜಾರೋದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನ. I don't say nonsense. Danger, sixteen to twenty, danger, twenty to thirty, soldier, thirty to forty, hunter, ಫಾರ್ಟಿಗೆ ನೀ ಬೆಗ್ಗರ್, ಫಿಫ್ಟಿಗೆ ಮೇಲ್ ಮಾತ್ರ. ಕಾಮ ಭಜನ
ಅಲ್ಲ, ಒಂದ್ ಮುಂಜಾನೆ ಹುಡ್ಕಾಕತ್ತೀನಿ, ಇಬ್ಬರದಾಗ ಒಬ್ರು ಕಾಣೋರು.
ಹಾಡು
ಎಲ್ಲಿ ಹೋಗ್ಯಾವೋ ಏನ್ ಸುದ್ದಿ ಹೊಯ್ಕೋಕತ್ತಿರ ನನ್ನ ಹೆಸರು ಮೇಲೆ ನೀವು ಹೊಯ್ಕೊಂಡು ಹಾಡ್ರಿ ಕಡೆ.
ಹಾಡು.
ಅಲ್ಲ, ಅಯ್ಯಯ್ಯ, ಇಲ್ಲಾರು ಸಾಹೇಬ್ರಿರ್ತಾರಲ್ಲ. ನಮಸ್ಕಾರ ರೀ ಅಪ್ಪ.
ಆಸಾಮಿ ಆಸಾಮಿ ಕೆತ್ತಕ್ ಬೇಕು. ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ನಾಯಿದಲ್ರಿ, ಮನುಷ್ಯರ್ದು ನಮಸ್ಕಾರ.
ನೋ ನಾಯಿ ನಮಸ್ಕಾರ.
ಅಲ್ಲ, ನಿಮ್ ಊರ್ ಯಾವ್ದು?
ಫಾರಿನ್ಸ್
ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹತ್ತಾಗಿ ಓ ಫ್ರೂಟ್ಸ್ ಮಾಡಿ ಬಂದ್ವಿ fruits.
ಹೋಗ್ಬಿಡ್ರಿ, ನಿಮ್ ಹೆಸರೇನ್ ಹೇಳು?
Michael Jackson,
ನಿಮ್ಮ ಅಪ್ಪನ ಹೆಸರು?
cycle Jackson,
ನಿಮ್ಮ ಅವ್ವನ ಹೆಸರೇನ?
Mariamma Einstein.
ಏನು ಯಪ್ಪ, ಒಂದಕ್ಕೊಂದ್ ಸಂಬಂಧನೇ ಇಲ್ಲ ನಿಮ್ಮ.
ಇನ್ನು ನಮ್ಮ ಕಾಕನ ಹೆಸರು ಕೇಳಿಲ್ಲ.
ಏನ?
ಅವರು ಜಪಾನ್ದಲ್ಲಿ ಇರ್ತಾರೆ.
ಹಾ,
ಹಿಮ್ ಟಾಂಗ್ ಟಿಂಗ್ ದೇವೇಂದ್ರ.
ಏನಪ್ಪ?
ಹಿಮ್ ಟಾಂಗ್ ಟಿಂಗ್ ದೇವೇಂದ್ರ.
ಬಾರಿ ಐತ್ ಬಿಡ್ರಿ.
ಏ ಅದಕ್ಕೆ ಇಟ್ಕೊಂಡಿವಿ ಹೆಸರು.
ಕರೆ ಹೇಳ್ರಿ, ಎದಕ್ ಬಂದಿರಿ?
ಶೂಟಿಂಗ್ಸ್ ಮಾಡಕ್ ಬಂದಿವಿ. ಶೂಟಿಂಗ್ಸ್
ಶೂಟಿಂಗ್ಸ್ ಪಟಿಂಗ್ಸ್
ಪಟಿಂಗ್ಸ್ ಅಲ್ಲ, ಶೂಟಿಂಗ್ಸ್.
ಶೂಟಿಂಗ ಯವ್ವ, ಎಲ್ಲಿ ನಡೆದೈತೆಪ್ಪ? ನಾನು ನೋಡಕ್ ಬರ್ತೀನಿ.
ಹ್ಮ್ ಕಬ್ಬಿನ ಪಡ್ದಾಗ ಜಾಲಿ ಕಂಟ್ಯಾಗ ಜುಳು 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 ನೀರು ಹೋಗಿರ್ತಾವ, ಅಲ್ಲಿ ಮಾಡ್ತೀವಿ.
ಏನ ಯಪ್ಪ, ಎಲ್ಲಾರು ಎಲ್ಲೆಲ್ಲ ಶೂಟಿಂಗ್ ತರ, ನೀ ಏನ್ ಅಲ್ಲಿ ತೆಗಿಯಕತ್ತಿಯಲ್ಲ?
ಎಲ್ಲರೂ ಎಲ್ಲೆಲ್ಲ ತೆಗೆದ್ರು ಮತ್ತೆ ಇಲ್ಲಿ ತೆಗಿಯೋರು ಯಾರು? ಅದಕ್ಕಾಗಿ ದೊಡ್ಡ ಬಜೆಟ್ ಹಾಕಿ ಕಮ್ಮಿ ಪಿಕ್ಚರ್ ತೆಗಿಯಾಕತ್ತೀವಿ.
ಯಪ್ಪ, ನಾನು ನೋಡಕ್ ಬರ್ತೀನಿ.
ಬಾ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಯಾಕ?
I am sorry. ಯಾಕಂತಂದ್ರೆ ನಮ್ಮ ಹೀರೋಯಿನಿ ಕಬ್ಬಿನ ಪಡದಿಂದ ಜಾಲಿಕಟ್ಟೆ ಹೋಗ್ಬೇಕಾದ್ರೆ ಎಡಿ ಬಿದ್ದು ಇಪ್ಪತ್ತೆಂಟು ಮುಳ್ಳುಗಳು ನಟ್ಟಿ ಮೊಣಕಾಲು ಚಿಪ್ಪನ್ನು ತೆಗೆಯುವಂತ ಪ್ರಸಂಗ ಬಂದ್ಬಿಟ್ಟಿದೆ.
ಹಾ,
ಅದಕ್ಕಾಗಿ ಶೂಟಿಂಗ್ ರದ್ದು ಮಾಡಲಾಗಿದೆ. ಹೀರೋಯಿನ್ಗಳು ಹುಡ್ತಾ ಇದೀವಿ, ಈ ಊರಲ್ಲಿ ಯಾರು ಲೇಡೀಸೇ ಸಿಗ್ತಾ ಇಲ್ಲ.
ಯವ್ವ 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 ಯವ್ವ,
ಇಂಥ ತ್ರಾಸ್ನಲ್ಲಿ ಇಲ್ಲಿ ಬಂದಿದ್ರ ನಿಮ್ಮ ತಾಯಿಯವರು ಸತ್ರಂದ್ರಲ್ಲ, ಮತ್ತೆ ಹೆವ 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 ಹೆವ.
ಏನ್? ಅದು ಸತ್ತ ಇಪ್ಪತ್ತು ವರ್ಷ ಐತಪ್ಪ.
ಓ, ಈಗ ನೆನೆಸ್ತಾ ಇದ್ದೀರಾ?
ಅದು ನಮ್ಮ ಊರಾಗೆಲ್ಲ ಹೇಳ್ತಾರ, ನೀ ಎಷ್ಟು ಚಂದದಿ ಎಷ್ಟು ಚಂದದಿ ಅಂತ ಹೇಳಿ.
ಏನಂತ? ಹ್ಮ್
ನನಗೂ ಬಹಳ ದಿನದಿಂದ ಪಾತ್ರ ಮಾಡ್ಕೊಂತ ಬಹಳ ಆಸೆ ಐತೆಪ್ಪ. ನೀವು ಚಾನ್ಸ್ ಕೊಟ್ರೆ ಅದು ಸಿನಿಮಾ ಮಾಡ್ತೀನಿ.
ಹ್ಮ್ ಥೂ, ನೀವು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತೀರಾ?
ಹಾ,
ಹಾಗಾದ್ರೆ ನಿಮ್ ಸ್ವಲ್ಪ ಚೆಕ್ಗಳನ್ನ ಮಾಡ್ಬೇಕಾಗ್ತದೆ.
ಏನ್ ಮಾಡ್ತೀರಿ ಚಕ್ಕಗಳನ್ನ?
ಆ ಚೆಕ್ ಅಂತಂದ್ರೆ ಮೊದಲು ನಿಮ್ದು ಸೊಂಟ, ಸಾರಿ, ಕಂಠ ಕಂಠ ಚೆಕ್ ಮಾಡ್ಬೇಕು.
ಏಯ್,
ಕಂಠ ಆ ಇಲ್ಲ, ಹಾಡ್ಬೇಕು ಹಾಡ್ಬೇಕು.
ಹಾಡಾಡ್ಬೇಕು. ಏನ್ ಮಾಡೋಕ? ಹಾಡ್ಬೇಕು. ಹಾಡ್ತೀನಿ ಸುಮ್ಮನೆಪ್ಪ. ಸಂತಿಗೆ ಬಂದಾಗ ಭೇಟಿಯಾಗು ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗು ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಹಾಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ. ವಾ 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 ವಾ. ಈ ನಿಮ್ಮ ಥಳಕ ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ. ಅಲಾಕೇಟ್ ಅಲಾಕೇಟ್ ಅಲಾಕೇಟ್.
ಅಲ್ಲ, ನೀವು ಮಾತಾಡಕತ್ತಿರ ಅಂತ ಗೊತ್ತಾಗತೈತಿ, ಏನ್ ಮಾತಾಡಕತ್ತಿರ ಅಂತ ತಿಳಿಯವಲ್ಲ ನನಗೆ.
ಎಂಬ್ಲೇಸ್ ಎಂಬ್ಲೇಸ್, ಸಾರಿ, ಅಚ್ಚುಕಟ್ಟಾಗಿ ಹಾಡಿದ್ರಿ.
ಏನ್ ಹಾ,
ಇನ್ನು ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ನಡಿಗ್ಯಾ?
ಯಪ್ಪ, ನಮ್ಮ ಊರಾಗೆಲ್ಲ ಹುಡುಗರು ಹೇಳ್ತಾರ, ನೀ ಏನ್ ಚಂದ ನಡಿತಿ, ಏನ್ ಚಂದ ನಡಿತಿ ಅಂತೇಳಿ.
ಏನ ಒಂದು ಪ್ರಶ್ನೆ ನಿಮ್ಗೆ ಕೇಳ್ಬೋದಾ?
ಕೇಳು.
ನಿಮ್ಮ ಊರಲ್ಲಿ ಯಾರು ಹೆಣ್ಮಕ್ಳು ಇಲ್ವಾ?
ಯಾಕಯ್ಯಪ್ಪ?
ನೀವೊಬ್ರೇ ಅಡ್ಡಾಡ್ತೀರಾ? ಎಲ್ಲಾರು ನಿಮ್ಗೆ ವರ್ಣಿಸ್ತಾರಂದ್ರೆ ಉಳ್ಕೆಯವರೆಲ್ಲ ಯಾರು ಬೆಕ್ಕ ಬಿಡ್ತಾರ?
ಅದಾರಿ, ನನ್ನಡು ಚಂದ ಯಾರು ಇಲ್ಲ.
ಓ ಮೈ ಗಾಡ್, ನಿಮ್ ನೀವೇ ಚಂದ ಅಂತ ತಿಳ್ಕೊಂಡಿದ್ರಿ. ಯಾಥು ದೃಷ್ಟಿ ತಗದೆ.
ಏ ಯಪ್ಪ, ಹಾ, ಏನ್ ಮಾಡ್ಬೇಕ್ರಿ ಈಗ?
ಈಗ ನಡಿಗೆ ನಡಿಬೇಕು.
ಅದು ಸೀನ್ ಏನಂತ ಹೇಳ್ರಿ ನಂಗೆ.
ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ
ನೀವು ಗಂಡನಿಗಾಗಿ ಹಾಲು ತರಬೇಕು, ಗಂಡನಿಗಾಗಿ ಹಾಲು ತರಬೇಕು.
ಹಾ ಹಾಲ್ ತರ್ಬೇಕು.
ಹ್ಮ್ ಅದನ್ನ ಯಾವ ರೀತಿ ತಂದು ಕೊಡ್ತೀರಾ ಗಂಡನಿಗೆ, ಅದನ್ನ ನಾ ಇಲ್ಲಿ ನೋಡ್ಬೇಕು.
ನೋಡಪ್ಪ, ಹೆಂಗ್ ತರ್ತೇನೆ ಈಗ.
Please please.
ಗಂಡ, ಲೇ ಗಂಡ, ಹಾಲು ತಂದಿನಿ ಕುಡಿ ಬಾ. ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ಸರಳ ಕುಡಿತ್ಯೋ ಹಂಗಾತ ಕಡೆ ಬಾಯ ಸುರು ಅಂದ್ಯೋ. ಕುಡಿಯಲೇ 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 ನಿನ್ನ.
ವಾ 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 ವಾ. ಅವ ಗಂಡ ಗಂಡ ಬದುಕಿದ ಸತ್ತ ಹೋದ.
ಯಾಕ್ರಿ?
ಈ ನಮನೆ ಹಾಲು ತಂದು ಕೊಟ್ರೆ ಉಳ್ದ ನಾವ. ನಿನಗೆ ಹೆಣ್ಣು ಆಗಿ ಬಾ ಅಂತಂದ್ರೆ ನೀನು ಒಲ್ಲಿ ನಾಗ ಬಂದಂಗ ಬಂದಿಲ್ಲ.
ಯಪ್ಪ, ನಾಗವಲ್ಲಿ ಐತಿ, ನಾಗವಲ್ಲಿ.
ಆ ಹಾ ಹಂಗ ಬಂದಿಲ್ಲ. ಅದು ಹೆಣ್ಮಕ್ಳು ಹಂಗ ಬರಬಾರ್ದು. ಹೆಣ್ಮಕ್ಳು ನಡಿಗೆ ನಡೆದು ಬಿಟ್ರೆ ನಾನಾ ಗಂಡ್ಮಕ್ಳು ಅನ್ನೋ ಬಕ್ಕ ಬಕ್ಕನೆ ಬಿದ್ದಿರ್ಬೇಕು. ಅದು ಯಾವ ರೀತಿ ಇರುತ್ತೆ ಅಂತಂದ್ರೆ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ತಿಳಿಸಿ ಹೇಳ್ತೀನಿ ನಾನು.
ಯಪ್ಪ, ಹಿಂಗ್ಯಾಕಿದ್ ಖಾರ ತಿನ್ನೋರು?
ಗಂಡನ ಮುಂದೆ ಜೋರಾಗಿ ಉಸುಲು ಬಿಟ್ರೆ ಬಡದ್ ಬಿಡ್ತಾನ ಅವನು.
ಓಹೋ,
ಹಾ,
ಇದ್ಯಾಕೆ ಹಿಂಗ್ ತೆಗೆದು ಮುಚ್ಚಬೇಕು?
ಹಿಂಗ್ ತೆಗೆದ್ರೆ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ.
ಮುಚ್ಚಿದ್ರ
ಮೂರು ದಿವ್ಸಕ್ಕೆ ಬಕ್ ಬರ್ಲಿ ಬೀಳತ್ತೆ.
ಬಿಚ್ಚ ಒಗದ್ರ
ಮಗತ ಹೊತ್ತು ಎಲ್ಲ ಅವಾರ್ಡ್ ನಿಮಗ. ಆವಾಗ ಬಂದ್ ಬಂದವ್ರ ಹಾಲನ್ನು ಕೊಡ್ಬೇಕು. ಈ ರೀತಿಯಾಗಿ ನೀವು ಮಾಡಿ ತೋರಿಸ್ಬೇಕು.
ಈ ರೀತಿ
ಚಂದ ಆಗ್ಬೇಕು.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿ
ಆಮೇಲೆ
ರೀ,
ಏ
ಏನ್ರಿ
ಚೆಲ್ಲಿತು ಚೆಲ್ಲಿತು ಪಾಯಸ
ಏನ್ರಿ
ಏ ಏನೇನಿಲ್ರಿ, ಏನೋ ಅಂದೇ ಇಲ್ಲ. ಅಯ್ಯಪ್ಪ,
ಹಾಲು ಕುಡಿ ಬರ್ರಿ.
ಅಯ್ಯಪ್ಪ ದೇವರೇ ಪರಮಾತ್ಮ, ಇವತ್ತ ಫಸ್ಟ್ ನೈಟ್ ಬಡ್ದ ನಂದು.
ಚಿನ್ನ ಬಾ ಬಂಗಾರ.
ಬಾ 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 ಬಾ, ತುಳಿಕೋತು ತುಳಿಕೋತು ತುಳಿಕೋತು, ನೀವು ಪರಕಾಯ ಪ್ರವೇಶ ಮಾಡ್ಬಿಟ್ರಿ. ಹಾ ಹಾ, ಕಲೆ ಇಲ್ಲದೆ ಕಲೆ ಇಲ್ಲ ಕಾಂತ ಅಂದಾಗೆ ಮೇಡಮ್ ಅವರೇ, ನೀವು ಸೆಲೆಕ್ಟ್ ಆದ್ರಿ, ನೀವು ಸೆಲೆಕ್ಟ್ ಆದ್ರಿ, ಬಂದ್ಬಿಡ್ರಿ ನಮ್ಮ ಗೆಸ್ಟ್ ಹೌಸಿಗೆ ಬಂದು.
ಆಯ್ತ್. ಹೌದ್ರಾ? ಅಲ್ಲ, ಸಿನಿಮಾ ಹೆಸರು ಹೇಳಿ ನೀವು.
ಆ, ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಏನಯ್ಯಪ್ಪ ಹೆಸರಿದು?
ನಗುಮುಖದ ದ್ಯಾಮವ್ವ ಹೊಸ ಟೈಟಲ್ ಟ್ರೆಂಡ್ ಇದೆ ಈಗ.
ಓ,
ಈಗ ಪುಟ್ಟ ಗೌರಿ ಮದುವೆ ಹಾಗೆಲ್ಲ ಹೆಣ್ಮಕ್ಳು ಹೋಗ್ತಾರಲ್ಲ, ಇದು ಹಾಗೆ ಹೋಗ್ಬೇಕು. <laughs> ನಮ್ಮ ಪಿಕ್ಚರ್ ಅಲ್ಲಿ ಹೀರೋ ಇಲ್ಲ, ಒಬ್ಬಕ್ಕೆ ಹೀರೋಯಿನ್, ಎಂಟು ಮಂದಿ ವಿಲನ್ಗಳು.
ಒಬ್ಬಾಕಿ ಹೀರೋನಿ ಎಂಟು ಮಂದಿ ವಿಲನ?
ಹೌದು, ಎಂಟು ಮಂದಿ ವಿಲನ್ಗಳು ಹೀರೋಯಿನ ಎಂಟು ಸಲ ರೇಪ್ ಮಾಡಿದ್ರು ಅವಳು ನಗನಗುತ್ತಾನೆ ಇರಬೇಕು.
ಎಂಟು ಮಂದಿ ವಿಲನ್ ಎಂಟು ಸಲ ರೇಪ್ ಮಾಡ್ರೆ ಹಾಕೋತಿರ್ಬೇಕಾ?
ಅದಕ್ಕಾಗಿ ಟೈಟಲ್ ಇಟ್ಟಿದೀವಿ ನಗುಮುಖದ ದ್ಯಾಮವ್ವ ಅಂತ.
ಯಾಕೆ ಹೋಯಪ್ಪ?
ಹಂಗೆ ಫಸ್ಟ್ನೇದು ರೇಪ್ ಮಾಡಿ ಹೋದ ತಕ್ಷಣ ಮುಗಿದ ಹೊತ್ತೇವಳು ಎದ್ದು ಏನೂ ಆಗಿಲ್ಲ,
ಎರಡನೇದು,
<laughs> ಏನೂ ಆಗಿಲ್ಲ, ಅಷ್ಟ ಮಾಡ್ಕೊತ ಹೋದು.
ಮೂರನೇದು, ಎಂಟು ಮಂದಿ ಎಂಟು ಸಲ ರೇಪ್ ಮಾಡ್ರ ಅದಕ್ಕೆ ಯಾಕೆ ಬದುಕ್ತಾಳ ಯಪ್ಪ? ಸತ್ತ ಹೋಗಿರ್ತಾಳ ಆಕಿ.
ಅದಕ್ಕೆ ಆಂಬ್ಯುಲೆನ್ಸ್ ಮಗಳ ನಿಲ್ಲಿಸ್ಬಿಟ್ಟಿರ್ತೀನಿ, ಸರಳ ಹಚ್ಚಿ ಮತ್ತೆ ಚಾಲು ಮಾಡೋದು, ಎಲ್ಲರಿಗೂ ಹಾಲು ತಂದು ಕೊಡ್ಬೇಕಕ್ಕಿ.
ಅಯ್ಯೋ, ಗರಂ ಹಾಲ್ ತಂದು ಕುಡ್ದ್ರಾಗ ಸತ್ತಿರ್ತಾಳ ಬಿಡಿಯಪ್ಪ ಆಕಿ.
ಹ್ಮ್, ಹಾಗೆ ಹೇಗೆ ಅನಿಸುತ್ತೆ ನಿಮ್ಗೆ?
ಏ ಚಲೋ ಐತ್ರಿ.
Thank you, thank you.
ಅಲ್ಲ, ಅವಾಗಿನ ಹಂಗ ಮುಖ ತೋರ್ಸಾಕತ್ರಿ, ಸ್ವಲ್ಪ ನಿಮ್ ತಗದ್ ತೋರ್ಸಲ್ಲ.
ಆಗ <laughs> ಅದು ಗೂಗಲ್ ಅಲ್ಲದು, ಗೋಗಿಲ್.
ಅದು ಗೂಗಲ್. ಹಾ, ಗೋಗಿಲ್ ಟೈಪ್.
ಆ ಇರ್ಲಿ ಬಿಡ್ರಿ, ಚಂದ ಕಾಣತ್ತ.
ಏ ತೋರ್ಸಪ್ಪ, ಹಂಗ ಮಾಡ್ಬೇಡ.
ನೀ ತೆಗೆ ಅಂತ ಕರೆ ನಂಗೆ ಕಾಲ್ಮರ್ ನಾನು ಹೊಡಿತೀನಿ.
ಏನ
ಸೊಗತು ಮಾತು ಬೇಡ ಬೇಡ,
ತೆಗಿರಿ ತೆಗಿರಿ ತೆಗಿರಿ. ಅಯ್ಯೋ ನೀನ್ ಹೆಣ ಯಾಕ್ರಿ ಬಾಕ್ಮಾಲೆ ಬಿಳಿ ಹುಡುಗ ಬೆಳಿಲಿ ಮುಂಡ ಮತ್ತೆ ದಣಿದಾರೆ ಹರ್ಲಿ. ಎಲ್ಲಿ ಯಾಕ ನಿಂದ?
ಎಲ್ಲ ನಿನ್ನ ಸಲುವಾಗಿ.
ಯಾಕ
ಮತ್ತೇನ್ ಮಾಡೋದು, ನೀ ಅಂತ ನನ್ನ ಮದುವೆ ಹಾಕೋಲ್ಲ ಅಂದೆ, ಅದಕ್ಕೆ ಈ ವಿಷಯ ಹಾಕಿದೆ. ಇನ್ನು ಮ್ಯಾಲ ನಾನು ನಿನ್ನ ಸಂಬಂಧ ಇಂಗ್ಲೀಷ್ ಕಲ್ತೀನಿ ಪೂರ್ತಿ.
ಇಂಗ್ಲೀಷ್
ಎಲ್ಲ ಇಂಗ್ಲೀಷ್ನಾಗ, ಬೆಳಗ್ಗೆ ನಾಷ್ಟ ಇಂಗ್ಲೀಷು, ಮಧ್ಯಾಹ್ನದಾಗ ಇಂಗ್ಲೀಷು, ರಾತ್ರಿ ಮಕ್ಕಳು ಇಂಗ್ಲೀಷ್ನಾಗ. ನಾನು
ಹಂಗಾರ ಕೇಳ್ತೀನಿ ಹೇಳ್ತೆ. ಹಾ,
ಇಂಗ್ಲೀಷ್ನಾಗ ಹೇಳ್ಬೇಕಾ? Please please,
ಅವಾಗೇನಂತಾರ?
ಸಿಲ್ಲಿ ಕ್ವಶನ್ಸ್ ಎಲ್ಲ ಕೇಳಬಾರ್ದು. ದೊಡ್ಡ ದೊಡ್ಡ ಏನಕ್ಕೆ ಏನು ಹೌಸ್
ಮೊದಲಿದ ಹೇಳ, ಅವಾಗೇನಂತಾರ? ಅಪ್ಪಗೇನಂತಾರ?
ಮ್ಯಾಗೆ ಐತದು,
ಕಾಕಾಗೇನಂತಾರ?
ಇಲ್ಲೇ ಫೇಲ್ ಆಗ್ಬಿಟ್ರು ನಾವು. ಕಕ್ಸ್
ಆ
ಕಕ್ಸ್.
ಹ್ಮ್ ಅವನ ಅಕ್ಕನ ತಂಗಿ ಮಗಳ ಮಗಳ ಮಗಳು ಸ್ವಾಗತಿ ಮಗಳಿಗೆ ಏನಂತಾರ?
ಏ ಇದು ಭಾಳ ಉದ್ದಾಗತ್ತೆ. ಇಂಗ್ಲೀಷ್ನಾಗ ಎಷ್ಟು ಉದ್ದರಂಗಿಲ್ಲ, ಅಟ ಶಾರ್ಟ್ ಅಂಡ್ ಸ್ವೀಟ್ನ್ಯಾಗ ಹಾ ಹ್ಞೂ ಔಟ್ ಮುಗೀತು, ಇಷ್ಟೇ ಇರುತ್ತೆ.
ಹಾ, ಔಟ್. ಮೊದಲಿದ್ ಹೇಳು.
ಯಾವ್ದದು?
ಅವನ ಅಕ್ಕನ ತಂಗಿ ಮಗಳು ಮಗಳ ಮಗಳ ಮಗಳು ಸ್ವಾಗತಿ ಮಗಳಿಗೆ ಏನಂತಾರ?
ವಾ, ಅವನ ಅಕ್ಕನ ತಂಗಿ ಮಗಳ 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 ಸೋದರತಿ ಮಗಳ ಲಾಸ್ಟ್ ಹತ್ತು ಬಿಟ್ರೆ ಮುಗಿದೋತು ಇಂಗ್ಲೀಷ್ ಅದು. ಹ್ಮ್, ಕೂದಲ್ಸ್ ತೆಗಿಬೇಕಲ್ಲ, ಅದನ್ನ ಎತ್ಕೊಂಡು ಹೋಗಕ್ಕಾಗತ್ತ ಆಮೇಲೆ?
ಇದಕ್ಕೇನಂತಾರ?
ಇರ್ಲಿ ಬಿಡು, ಚಂದ ಕಾಣುತ್ತೆ.
ನಿನ್ನವನ ದುಡ್ದಿದ್ದಲ್ಲ ಇದಕ್ಕ ಹಾಕ್ತೆ ನಿನ್ ಹಾಕ.
ಮತ್ತೆ ಸಿಗಲಿಲ್ಲ, ಮತ್ತೆ ಹಾಕೊಂತದ ನೀಡ್ತಾರ.
ಇದಕ್ಕೇನಂತಾರ?
ಇಷ್ಟೆಲ್ಲ ಸಾಮಾನನ್ನ ಕೈಯಾಗ ಕೊಟ್ಟು ಅದಕ್ಕೆ ನಂತರ ಇದಕ್ಕೆ ನಂತರ ಏನ್ ಮಾಡ್ಬೇಕು? ಏನು ಕೂಟು.
ಇದಕ್ಕೇನಂತಾರ? ಊಟ ಇದು.
ಹ್ಮ್ ಅಂಗೀಸ್.
ಅಯ್ಯ ಹಾಕ.
ಏ ಬೇಡ, ಹಂಗೆಲ್ಲ ಜೋರ್ ಜಗ್ಗಾಡ್ಬಾರ್ದು ಅದನ್ನ.
ಯಾಕ
ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ಗಿ ಬಿಟ್ರೆ ಇದು ಕುಲ್ಲಾಗತ್ತೆ.
ಅಲ್ಲೋ, ನಿನ್ನ ಪ್ಯಾಂಟ್ ಉಲ್ಟಾ ಹಾಕೊಂಡಿಲ್ಲ,
ಪ್ಯಾಂಟ್ ಉಲ್ಟಾ ಇಲ್ಲ, ಕರೆಕ್ಟ್ ಐತಿ ಇದು.
ಜಿಪ್ಪು ಮುಂದಿರ್ತೈತಿ, ಹಿಂದ್ ಹಾಕೊಂಡಿರ್ತಿ.
ನಮ್ಮ ತ್ರಾಸ ಯಾರು ಹೇಳೋನು ಮತ್ತೆ ಕೆಳಗಿಡ್ಬೇಕು. ಅವಿ ಅದು ಏನಾಗೈತೆ ಅಂತಂದ್ರ ಜೀನ್ಸ್ ಪ್ಯಾಂಟ್ ಏನ್ ಮಾಡಿರ್ತಾರ, ಗುಂಡಿ ಇಷ್ಟು ದೊಡ್ಡದು ಮಾಡಿರ್ತಾರ, ಹೋಲು ಇಟ ಇಟ್ಟಿರ್ತಾರ. ನಮ್ಗೆ ಅರ್ಜೆಂಟ್ ಇದು ಬಂದ್ ಬಿಡ್ತಂದ್ರ ಹಿಂಗ ಮಾಡಿ ಹಿಂಗ ಮಾಡೋದಕ್ಕ ಅದು ಹಿಂದೆ ಹೋಗ್ಬಿಟ್ಟಿರ್ತದ ಅದು. ಅದಕ್ಕೆ ಈಗ ನಾವು ಅವ್ರಿಗಿಂತ ತಿಳಿ ಹೊಡಿಸ್ಬಿಟ್ಟಿವಿ. ಹಿಂದೆ ಜಿಪ್ ಇಟ್ಬಿಟ್ಟಿರ್ತೀವಿ, ಇದು ಬಂತ ಅಂದ್ಕೊಳ್ಳ ಎಟ್ಟ ಸ್ಪೀಡ್ ಬರ್ಲಿ ಅದು. ಜಿಪ್ ತೆಗೆದ್ಬಿಟ್ರೆ ಚಲ್ಲ ಹೊಡಿ ಎರಡು ಎಕರೆ ಅನ್ನೋದಕ್ಕ
ಅದು ತೊಳ್ಕೋದ್ ಹೆಂಗ, ಹೋಗುದ್ ಹೆಂಗ?
ಒಟ್ಟ ತೊಳ್ಕೊ ತ್ರಾಸಿಲ್ಲವಿ.
ಹ
ಹುಲ್ಲು ಎಲ್ಲಿ ಜಾಸ್ತಿ ಬೀಳೋದು ಅಲ್ಲೇ ಕುಂತಿರ್ತೀವಿ, ಹಿಂಗ ಹುಲ್ಲಿ ವರ್ಷ ಬಂದ್ಬಿಡ್ತದೆ.
ಗಪ್ಪು
ಹ್ಞೂ, ಆದ್ರೆ ಒಂದ್ ಐದು ನಿಮಿಷ ತ್ರಾಸ ಆಕತಿ.
ಏನಾಗಿತ್ತ?
ನೊಣ ಅಡ್ಡಾಡ್ತಾವು, ಹಿಂಗ ಉಸ್ಸು ಸನಬಾರ್ದು, ಅವಕ್ಕ ಸುಮ್ಮಿರ್ಬೇಕು.
ಏನ ನಿನ್ನ
ಏ ಅದಕ್ಕೆಲ್ಲ ಹೇಸಿಗೆ ಪಟ್ಕೋಬಾರ್ದು, ಅದ್ರಾಗ ವಿಟಮಿನ್ ಸಿ ಇರ್ತದ.
ಇದಕ್ಕೇನಂತಾರ?
ಆ ಟೊಯ್ಯದು ಟೊಯ್ ಟೊಯ್ಯದು ಟೊಯ್ಯ ನಿನ್ನ ಟೊಯ್ಯ ಟೊಯ್ಯದು
ಒಗದ್ ಹಾಕಿ ಜಂಪರ್ ಟೀಯ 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 ಟೀಯ.
ಅದು ಒಣಗಿಲ್ಲ ಅನ್ನಕತ್ತಿದ್ರಲ್ಲ ಯಾರ, ಅದಕ್ಕೆ ಸಂಬಂಧ ಒಣಗಸಾಕ್ ತಗೊಂಬಂದಿದ್ದೆ.
ನಮ್ಮ ಅಕ್ಕಂದಾರ
ಇದಾ ಅಯ್ಯೋ ನಿಮ್ಮ ಮಕ್ಕಳು ಸಿಕ್ಕಲ್ಲ ನನಗೆ.
ಏನು ದೊಡ್ಡ ಇಂಗ್ಲೀಷ್, ನನಗೂ ಬರ್ತದೆ ಇಂಗ್ಲೀಷ್.
ನಿನಗೂ ಬರ್ತ
ಆ ಹೇಳ. ಹಣೀಸ್, ಕಣ್ಣ, ಮೂಗಸ್, ಇದೇನು ತುಟೀಸ್, ಗದ್ದಾಸ್, ಕುತೀಸ್, ಯೋದೀಸ್.
ಯವ್ವ ಅಯ್ಯೋ ಈಚೆಗೆ ಪುರುಷತ್ರ ಮಾಡ ನಿನ್ನ ಪುರುಷತ್ರ ಅಂತಂದ್ರೆ ಅಲ್ಲಿ ತಾವು ಒಬ್ಬ ಡೇಂಜರಸ್ ಜೋನಾಸ್ ಅದು.
ಏಯ್ ಹೋಲ್ಬಿಡಿ, ಹಿಂಗ್ಯಾಕಾಗಿ ಬನ್ನಿ?
ಹಿಂಗ್ಯಾಕಾಗಿ ಬಂದು ನಿನ್ನ ಸಂಬಂಧ ತಾವು ಹೋಗ್ಕೊಡಿಲ್ಲ. ನೀ ಏನ್ ನನ್ನ ಒಟ್ಟ ಮದುವೆ ಆಗುವಲ್ಲಿ ಬಿಡುವಲ್ಲಿ, ನನ್ನ ಈ ಸುಂದರವಾದ ತಲೆಗೆ ಯಾರು ಮದುವೆ ಹಾಕವಲ್ಲಂತ.
ಚಿಂತೆ ಮಾಡಕ್ ಹೋಗ್ಬೇಡ.
ಯಾಕ?
ನಮ್ಮ ಮಾವ ದುಡ್ಕೊಂಡ್ ಬರಕ್ ಹೊರಗಿನ ದೇಶಕ್ಕೆ ಹೋಗ್ಯಾನ.
ಹೌದು
ಅವ ಬಾರ ಗುಡ್ದ ನಿನ್ನ ಮದ್ವೆ ಆಗ್ತೀನಿ ನಡಿ.
ಅಪ್ಪ, ಅವ ಇಲ್ಲಾರ್ದಾಗ ಮದುವೆ ಹಾಕಿನ ಅನ್ನೋದು, ಅವ ಬಂದ್ಕೊಳ್ಳ ಮದುವೆ ಆಗಿಲ್ಲ ಅನ್ನೋದು ಯಾವ ಹೇಳ?
ಸದ್ದ ಮದ್ವೆ ಆಗ್ತೀನಿ ನಡಿ, ಹೋಗೋಣ
ಹಾ ಹಂಗಾರ ಹೋಯ್ ಮದುವೆ ಬರು ಬಾವಿ.
ನಡಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಅವರ ಮಣಿಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗಿ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಅವರ ಮಣಿಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ನಾಲ್ಕು ಲಕ್ಷ ಮೆಚ್ಚಿದಿನಿ ಕಾರ, ಹದಿನೈದು ಲಕ್ಷದ ಮರತಿ ಟ್ರ್ಯಾಕ್ಟರ. ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟಯರ. ಏನಂತ ತಿಳಿದೀಯ ಡ್ರೈವರ್, ಗುಣದಾಗ ಪಟ ಬಂಗಾರ, ಪ್ರೀತಿ ಮಾಡಿದ ಸೌಕಾರ, ಸೋಲ ಇಲ್ಲದ ಸರದಾರ. ನಿನಗಲ್ಲ ನೋಡಿರ ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡ್ಲಿ? ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡ್ಲಿ? ಲಾ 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 ಲಾ.